ರಾಜಾಧಿರಾಜ ರಾಜಮಾರ್ತಾಂಡ ಮದಕರಿ ಭೂಪಾಲರಿಗೆ
ಶರಣು ತಾಯಿ ಶರಣು. ಆದಿಶಕ್ತಿ ಪರಾಶಕ್ತಿ ಶಂಕರಿ ಶಾಂಭವಿ ತಾಯಿ ಉಚ್ಚಂಗಿ ನಮೋ ನಮಃ.
ಇದು ರಾಜವಂಶದಲ್ಲಿ ಮದಕರಿ ನಾಯಕ ಕುಲದೇವತೆ ದೇವರು. ಈ ಅಮ್ಮನಿಗೆ ಪಾಳೆಗಾರ ಇವರು, ಮದಕರಿ ನಾಯಕ ಇವರು, ಆ ಕುಟುಂಬಕ್ಕೆ ಯುದ್ಧಕ್ಕೆ ಹೋಗುವಂಥ ವಿಚಾರ ಇವರು, ಏನಾಗಿವರು ಇಲ್ಲಿಗೆ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ಯುದ್ಧಕ್ಕೆಲ್ಲ ಹೋಗುವಂಥ ವಿಚಾರ. mathangi devi ಬಂದು ಅಲ್ಲಿಂದ ಸುಮಾರು 1.5 ಕಿಲೋಮೀಟರ್ ಆಲ್ತೋಪು ಅಂತ ಇದೆ.
ಈಗ ನನಗೆ ಪ್ರೆಸೆಂಟಾಗಿ ಆರೋಗ್ಯ ಸಮಸ್ಯೆ, ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದೆ, ಮತ್ತೆ ಬಂದೆ, ಮತ್ತೆ ಏನು ಪ್ರಯೋಜನ ಇಲ್ಲ, ಹಾಸ್ಪಿಟ್ಲಿಂದ ಏನು ಪ್ರಯೋಜನ ಆಗಲಿಲ್ಲ. ಎಷ್ಟೇ ಕ್ರಿಟಿಕಲ್ ಆಗಿದ್ರೂ ವ್ಯವಹಾರ ಆಗಲಿ ಆರೋಗ್ಯ ಆಗಲಿ ಎಲ್ಲವೂ 24 ಅವರ್ಸಲ್ಲಿ ತಾಯಿ ಬಿಡುಗಡೆ ಮಾಡಿಕೊಡ್ತಾಳೆ. ತಾಯಿ ತುಂಬ ಪವರ್ಫುಲ್ಲಾಗಿ ವ್ಯವಹಾರ ಮಾಡ್ತಾಳೆ.
ಉಚ್ಚಂಗಿ ಆ ದೇವಿಗೆ ಕೋಟಿ ನಮಸ್ಕಾರ, ಕೋಟಿ ಧನ್ಯವಾದಗಳು. ಮಾತಂಗಿ ಅಮ್ಮನಿಗೆ ಕೋಟಿ ನಮಸ್ಕಾರ, ಕೋಟಿ ಧನ್ಯವಾದಗಳು. ನಾವು ಹುಟ್ಟಿ ಬೆಳೆದಿದ್ದು ಮಾಗಡಿ ರೋಡು. ಅಲ್ಲಿಂದ ಇಲ್ಲಿ ಬಂದು ಮನೆ ಖಾಲಿ ಮಾಡಿಕೊಂಡು ಇಲ್ಲಿ ತೀರಾ ಹುಷಾರಿಲ್ದಂಗೆ ಇದ್ದೆ ನಾನು, ಎದ್ದೇಳಕ್ಕಾಗದೆ. ಈ ಅಮ್ಮನ ಹತ್ರ ಬಂದೀನಿ ನಾನು, ಎದ್ದು ಇವಾಗ ಓಡಾಡ್ತಾ ಇದ್ದೀನಿ. ಈ ತಾಯಿ ಆಶೀರ್ವಾದ ನನಗೈತೆ, ಎಲ್ಲ ಒಳ್ಳೇದು ಮಾಡವ್ರೆ. ಉಚ್ಚಂಗಮ್ಮನ ಹತ್ರ ಬೇಡ್ಕೊಂಡಿರೋದೆಲ್ಲ ಒಳ್ಳೇದಾಗೈತೆ. ನಾನು ಮನೆ ಬೇಕಂತ ಕಣ್ಣೀರು ಬಿಟ್ಟು ನಾನು ಅಮ್ಮನ ಹತ್ರ ಬೇಡ್ಕೊಂಡೆ, ಆ ತಾಯಿ ನಂಗೆ ಮನೆ ಕೊಡ್ತು. ಆ ಅಮ್ಮನೇ ನನ್ನ ಕಾವಲಾಗಿ ಕಾಪಾಡ್ಕೊಂಡು 6 ವರ್ಷದಿಂದ ಆ ತಾಯಿಯೇ ನನ್ನ ಪಕ್ಕದಲ್ಲಿ ಇದ್ದು ಕಾಪಾಡ್ತಾರೆ. ಈ ಅಮ್ಮನ ಹತ್ರ ಬೇಡ್ಕೊಂಡೆ ನಾನು. ನಮ್ಮ ಮನೆಯವ್ರಿಗೆ ಸ್ಟ್ರೋಕ್ ಹೊಡೆದ್ಬಿಟ್ಟಿತ್ತು, ಎದ್ದೇಳಕ್ಕಾಗದೆ ಮಲಗಿದ್ರು. 3 ತಿಂಗಳಲ್ಲಿ ಅಮ್ಮ ವಾಸಿ ಮಾಡಿದ್ರು. ಎಲ್ಲರಿಗೂ 15 ವರ್ಷ ಆದ್ರೂ ಆ ಸ್ಟ್ರೋಕ್ ಹೊಡೆದಿರೋದು ಕಡಿಮೆ ಆಗಿಲ್ಲ. ಅವ್ರ ಅಣ್ಣದಿರ್ಗೆಲ್ಲ ಎದ್ದೇಳಕ್ಕಾಗದೆ ಹಂಗೆ ಬೆಡ್ಡಲ್ಲವ್ರೆ. ಈ ಅಮ್ಮನ ಆಶೀರ್ವಾದ ನನಗೆ, ನಮ್ಮ ಮನೆಯವ್ರು ಎದ್ದು ಓಡಾಡ್ತಾರೆ, 3 ತಿಂಗಳಲ್ಲಿ ಚೆನ್ನಾಗಾದರು.
ಎಲ್ರಿಗೂ ನಮಸ್ಕಾರ. ನನಗೆ ಈ ದೇವಸ್ಥಾನಕ್ಕೆ ಬಂದು ನನಗೆ ಬಹಳ ರೀತಿ ಉಪಯೋಗ ಆಗಿದೆ. ಉಚ್ಚಂಗಮ್ಮ ಮಾತಂಗಿ ನಂಬಿದ್ರೆ ನೀವು ಯಾವುದೇ ರೀತಿಯಾದ ನಿಮಗೆ ತೊಂದರೆಗಳು ಇರೋದಿಲ್ಲ. ಒಂದು ಸಲ ನಂಬಿಕೆ ಇಟ್ಟು ದೇವಸ್ಥಾನಕ್ಕೆ ಬಂದರೆ ನಿಮ್ಗೆ ಯಾವುದೇ ರೀತಿಯಾದ ತೊಂದರೆ ಮುಂದಕ್ಕೂ ಕಾಣೋದಿಲ್ಲ ಅಂತ ನಾನು ಒಂದು ಸಲಹೆ ಕೊಡ್ಬೋದು ನಿಮಗೆ. ಉದಾಹರಣೆ ನಮ್ಮದೇ ತಗೊಂಡ್ರೆ ಆರೋಗ್ಯದಾಗಿರ್ಬೋದು, ಒಂದು ಉದ್ಯೋಗದಲ್ಲಾಗಿರ್ಬೋದು, ಯಾವುದೇ ರೀತಿಯಾದ ಸಮಸ್ಯೆ ಇದ್ರೂ ನಮಗೆ ಈ ದೇವರ ಮುಖಾಂತರ ಬಂದು ತುಂಬಾನೇ ಬಹಳ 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 ನಮಗೆ ಒಂದು ಉಪಯೋಗ ಆಗಿದೆ. ಕುಟುಂಬದಲ್ಲಾಗಿರ್ಬೋದು, ಒಂದು ಯಾವುದೇ ರೀತಿಯಾದ ಒಂದು ಹೇಳೋದಾದ್ರೆ ಇವಾಗ ವ್ಯಾಮಾಚಾರ ಆಗಿರ್ಬೋದು, ಆ ಥರದ್ದು ತಗೊಂಡ್ರೆ ನಮಗೆ ಈ ದೇವಸ್ಥಾನದಲ್ಲಿ ನಿಮಗೆ ತಡೆ ಅಂತ ಒಂದು ಬರುತ್ತೆ, ತಡೆ ಹೊಡೆಯೋದಾಗಿರ್ಬೋದು, ಮುಂದೆ ಬಹಳಷ್ಟು ನಿಮಗೆ ಎಲ್ಲಾದ್ರಲ್ಲೂ ಉಪಯೋಗ ಆಗಿದೆ ಅಂತ ಹೇಳಬಲ್ಲೆ ನಾನು.
ನಮಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ತಡೆಯಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಆಗಿದೆ. ಸೊ ಅದೇ ರೀತಿ ಅದೊಂದರಲ್ಲೇ ಅಲ್ಲ, ಎಲ್ಲಾ ರೀತಿಲೂ ನಾನು ಹೇಳ್ಬೋದು. ಈ ದೇವಸ್ಥಾನಕ್ಕೆ ನೀವು ನಂಬಿಕೆ ಅನ್ನೋದೊಂದು ಇಟ್ಟು ಬಂದ್ರೆ ನಮಗೆ ತುಂಬಾನೇ ನಮಗೆ ಎಲ್ಲಾ ವಿಚಾರದಲ್ಲೂ ಉಪಯೋಗ ಆಗಿದೆ ಅಂತ ಹೇಳ್ತೀನಿ. ನಮ್ಮ ಕುಟುಂಬದಲ್ಲೂ ಅಷ್ಟೇ ಆಗಿರ್ಬೋದು, ಬಹಳ ರೀತಿ ನಾವು ಚೆನ್ನಾಗಿ.
Matangi devi ಅಂದರೆ ರಾತ್ರಿ ಸಂಚಾರ ಜಾಸ್ತಿ. ಈ ಅಮ್ಮಂಗೆ ಯಾವುದೇ ಕಾರಣಕ್ಕೂ ಸಹ ಬಾಗ್ಲು ಹಾಕಂಗಿಲ್ಲ, ಏನಿಲ್ಲ. ನೋಡಿ, ಈ ಕಡೆ ಬಾಗ್ಲು ಸಹ, ಈ ಬಾಗ್ಲು ಹಾಕೊಂಡು ಸಹ ಗೇಟ್ ಬಿಗೆ ಎಷ್ಟು ಹೊಸದಿಂದ ಐತೆ ಅನ್ನೋದು ನೋಡಿ. ಯಾಕಂದರೆ ಈ ಅಮ್ಮ ಪ್ರತಿಯೊಂದು ಸಹ ರಾತ್ರಿ ಸಂಚಾರ ಜಾಸ್ತಿ, ರಾತ್ರಿ ಸಂಚಾರ ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದು ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥ ದೇವತೆಗಳು. ಏನೇ ಸಮಸ್ಯೆ ಆದ್ರೂ ಸಹ ರಾತ್ರಿ ಹೊತ್ತು ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದನ್ನು ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥದ್ದು. ಹಗಲಕ್ಕಿಂತ ಹೆಚ್ಚಾಗಿ ರಾತ್ರಿ ಹೊತ್ತೇ ಕೆಲಸ ಕಾರ್ಯ ಎಲ್ಲ ಜಾಸ್ತಿ ಮಾಡ್ಕೊಂಡು ಕೊಡೋದು ಜಾಸ್ತಿ ಇಲ್ಲಿ. ಯಾಕೆಂದರೆ ಕಾರಣ ಇಷ್ಟೇನೆ, ಏನೇ ಸಮಸ್ಯೆ ಇರ್ಬೋದು, ಏನೇ ಪ್ರತಿಯೊಂದನ್ನು ಸಹ ಇರ್ಬೋದು, ರಾತ್ರಿ ಹೊತ್ತೇ ಜಾಸ್ತಿ ಅಮ್ಮಂದು ಬಿಗಡೆ ಮಾಡ್ಕೊಂಡು ಕೊಡೋದು ಜವಾಬ್ದಾರಿ ಈ ಅಮ್ಮಂದು ಇದು. ಏನೇ ಸಮಸ್ಯೆ ಇರ್ಬೋದು, ಗಾಳಿ ಗ್ರಹ ಮಾಟ ತಂತ್ರ ಪೀಡೆ ಪಿಶಾಚಿ ಚೋರಿ ಪ್ರಯೋಗ ಮತ್ತು 108 ಸಮಸ್ಯೆಗಳು, ಗ್ರಹಗತಿಗಳು ಏನೇ ಇದ್ರೂ ಸಹ ಈ ಅಮ್ಮನ ಕಡೆಯಿಂದಲೇ ಪ್ರತಿಯೊಂದನ್ನು ಸಹ ಬಿಗಡಾಗೋದು. ನೀವು ಯಾರನ್ನ ಮನೆಯನ್ನೇ ಅಂಟು ಮುಂಟು ಮೇಲ್ಗೈ ಇಟ್ಟು ಅಂದರೆ ಆವಾಗ ಯಾರ ದೇವ್ರಿಗೂ ಸಹ ಪೂಜೆ ಪುನಸ್ಕಾರ ಮಾಡೋಂಗಿಲ್ಲ, ಏನಿಲ್ಲ. ಈ ಅಮ್ಮ ಹಂಗಲ್ಲ, ಮನೆ ಒಟ್ಟಿ ನುಗ್ತಲೆ ಅದು ಚೆಚ್ಚಿ ಬಿಸಾಕ್ಬಿಟ್ಟು ಬಿಗಡೆ ಮಾಡ್ಕೊಂಡು ಬರ್ತಾರೆ. ಇವಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೈ ಕಾಲು ಬಿದ್ದೋಗಂತ ಆಗಿರ್ಬೋದು, ಬೆನ್ಮೂಳೆ ಸಮಸ್ಯೆ ಆಗಿರ್ಬೋದು, ಚರ್ಮದ ಕಾಯಿಲೆ ಆಗುವಂಥ ವಿಚಾರ ಆಗಿರ್ಬೋದು, ಆ ಥರ ನೂರೇ ಅನೇಕ ಸಂಬಂಧ ಬಿಟ್ಟಂಥ ವಿಚಾರ ಈ ಅಮ್ಮಂಗೆ ಸಂಬಂಧ ಬೀಳುತ್ತೆ. ಅಂದರೆ ಒಳಕ್ಕೆ ದೇವರು ಉಚ್ಚಂಗಿ ದೇವಿ ಅಪ್ಪಣೆ ಕೊಟ್ಟಾಳೆ, ಅದು ಪ್ರಕಾರ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಭಾಗ ಆಗುತ್ತೆ, ಇಲ್ಲಿ ಪೂಜೆ ಮಾಡುತ್ತೆ, ಇದು ಪ್ರಕಾರ ರೀತಿಯಾಗಿ ಕೆಲಸ ಮಾಡ್ಕೊಂಡು ಕೊಡುತ್ತೆ. ಅದು ಆಜ್ಞೆ ಕೊಡೋದು, ಇದು ಕೆಲಸ ಕಾರ್ಯ ಮಾಡ್ಕೊಂಡು ಕೊಡೋದು ಅಷ್ಟೇ. ಒಳಿಕೆ ಉಚ್ಚಂಗತವೆ ಅಂದರೆ ಮಾಯಾವಿ. ಅದೇ ಏನೇ ಸರ್ವ ಸಮಸ್ಯೆ ಇದ್ರೂ ಸಹ ಮಾಯ ಆಗ್ಬಿಟ್ಟು ಬಿಗಡೆ ಮಾಡ್ಕೊಂಡು ಕೊಡೋದು ದೇವತೆ. ಈ ಅಮ್ಮ ಬಂದ್ಬಿಟ್ಟು ಯಾಮಚರ ಮಾಟ ತಂತ್ರ ಏನೇ ಇದ್ರೂ ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥ ದೇವತೆಗಳು.